Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾವು ಈ ನಾಳೆ ಶನಿವಾರ ದಿವಸ ಸಂಕೇಶ್ವರ ಸಕ್ರೆ ಫ್ಯಾಕ್ಟ್ರಿ ಮುಂದೆ ಧರಣಿ ಕಾರ್ಯಕ್ರಮ ಹಾಕೊಂಡಿದ್ದು ನಾವು. ಆದ್ರೆ ಅಲ್ಲಿಯ ವ್ಯವಸ್ಥಾಪಕ ನಿರ್ದೇಶಕ ಕರ್ಕಿ ನಾಯಕರ ನಾವು ಶುಕ್ರವಾರ ಶನಿವಾರ ಮಠ ಅಥವಾ ಸೋಮವಾರದೊಳಗೆ ಹೆಚ್ಚ ಕಡಿಮೆ ನಾವು ಸಾಲ ತಗೊಂಡೆವು, ಎಲ್ಲ ರೈತರ ಬಿಲ್ಲ ನಾವು ಹಾಕ್ತೇವು. ನನಗೂ ಫೋನ್ ಮಾಡಿದರು. ಮುಂದೆ ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರ ಪ್ರಧಾನ ಕಾರ್ಯದರ್ಶಿ ಆದಂಥ ಗುಂಡಪ್ಪ ಕಮ್ತೆ ವಕೀಲರಿಗೆ ಮಾತಾಡಿ, ನಾವು ಅಷ್ಟರೊಳಗೆ ಹಾಕಲಿಲ್ಲ ಅಂದ್ರೆ ಮುಂದೆ ನೀವು ಕಾರ್ಯಕ್ರಮ ಹಾಕೋರಿ, ನಾವು ಒಟ್ಟು ಏನೇ ಮಾಡಿ ಕ್ಯಾಸ ಈ ಶನಿವಾರದೊಳಗೆ ನಿಮ್ಮ ಬಿಲ್ಲ ಹಾಕ್ತೇವ್ರಿ ಅಂಥೇಳಿ ಅವರ ವಿನಂತಿ ಮಾಡಿಕೊಳ್ಳತ್ತಾರ.
ಸರ್, ಕರ್ಕಿನಾಯ್ಕ ಅವ್ರಿ?
ಹಲೋ, ಹೌದ್ರಿ.
ನಾನ್ ಕಮ್ತೆ ಅಂತೇಳಿ ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಪ್ರಧಾನ ಕಾರ್ಯದರ್ಶಿ ರೀ.
ನಮಸ್ಕಾರ.
ನಮಸ್ಕಾರ. ಈಗ ತಮ್ಮ ಫ್ಯಾಕ್ಟ್ರಿ ಕಬ್ಬಿನ ಬಿಲ್ಲಿನ ಬಗ್ಗೆ ಬಾಕಿ ಉಳಿದೈತೆ ಅಂತ ನಾವು ಒಂದು ರಿಪೋರ್ಟ್ ತಗೊಂಡಿದೀವಿ.
ಹಾಂ ಸರ್.
ಇದರಿಂದ ಅದು ಏನು ಇದನ್ ಮಾಡಿರಿ? ನಾವು 15ನೇ ತಾರೀಕ ಬಾಪಗೌಡ್ರ ಏನೋ ಒಂದ್ ಇದನ್ ಮಾಡಿದ್ರು.
ನಾ ಮುಂಜಾನೆ ಫೋನ್ ಹಚ್ಚಿದ್ರಿ ಬಾಪಗೌಡ್ರ.
ಹ್ಞೂ.
ಈಗ ಪೇಮೆಂಟ್ ಆಗಾಕತೈತಿ, ಒಂದ್ 2-3 ದಿವಸ ಪೇಮೆಂಟ್ ಮುಗಿತೈತಿ.
ಈಗ ಏನ್ ಅದನ್ನ ಹೆಂಗ್ ಅರೇಂಜ್ಮೆಂಟ್ ಮಾಡ್ರಿ? ಏನ್ ನಮ್ಗ
ಬ್ಯಾಂಕಿನ ಲೋನ್ ಮಾಡಿದ್ರಿ, ಬ್ಯಾಂಕಿನಿಂದ ರೀ ಲೋನ್ ಮಾಡ್ಕೊಂಡ್ ಕೊಡತ್ತೀವಿ.
ಅದ್ರದ್ದು ಏನಾರ ಲೋನ್ ಸ್ಯಾಂಕ್ಷನ್ ಲೆಟರ್ ಅದು ಏನಾರ ಸಿಗ್ಬೋದಾ ಹೆಂಗ? ಅಂದ್ರ ಅಟ್ಲೀಸ್ಟ್ ನಮ್ಗಾರ ಕನ್ಫರ್ಮೇಶನ್ ಬೇಕ.
ಸ್ಯಾಂಕ್ಷನ್ ಲೆಟರ್ ಕನ್ಫರ್ಮ್ ಆಗ್ಯದ್ರಿ, ಸ್ಯಾಂಕ್ಷನ್ ಲೆಟರ್ ಆಗಿದೆ. ಇಂದು ನಾಳೆ ನಾಡ್ದು 2-3 ದಿವ್ಸನ್ಯಾಗ ಪೇಮೆಂಟ್ ಆಗ್ತದ್ರಿ, 2-3 ದಿವ್ಸನ್ಯಾಗ.
ಅಲ್ಲ, ಅದೇನಾರ ಲೆಟರ್ ಅದು ನಮಗ್ ಸಿಗ್ಬೋದಾ ಹೆಂಗ?
ಲೆಟರ್ ಈಗ ಆಕ್ಚುಲಿ ತಗೊಂಡನ ಹೋಗ್ಯಾರ, ಬ್ಯಾಂಕಿಗೆ ಹೋಗ್ಯಾರ್ರಿ. ಮಂಗಳೂರ್ ಬ್ಯಾಂಕಿಗೆ, ಮಂಗಳೂರ್ಗೆ ಹೋಗ್ಯಾರು. ಅಲ್ಲಿಂದನ ರಿಲೀಸ್ ಮಾಡಿಸ್ತಾರೆ. ಇವತ್ತಾದ್ರೆ ಇವತ್ತು ಎಷ್ಟಾಗ್ತೈತೆ ಅಷ್ಟ, ನಾಳೆ ನಾಡ್ದ 2-3 ದಿವ್ಸನ್ಯಾಗ ಕ್ಲಿಯರ್ ಮಾಡ್ತಾರೆ.
ಅಲ್ಲಲ್ಲ, ನಾ ಏನ್ ಅನ್ನತೀನಿ, that loan which has been sanctioned by the bank, ಅದು ಸ್ಯಾಂಕ್ಷನ್ ಲೆಟರ್ ಅದು ನಿಮಗ್ ಬಂದಿರಬೇಕಲ್ಲ, and you have got that much of confidence.
ಹ್ಞೂನ್ರಿ. ಅಲ್ಲ, ಅದಂತೂ ಐತ್ ಸರ, ಅದೇನ್ ತಮಗ್ ಕೊಡಕ್ ಆಗಂಗಿಲ್ಲ. ನಾವು ಬಿಲ್ ಪೇಮೆಂಟ್ ಮಾಡ್ತೀವಿ, ನಾಳೆ ನಾಡ್ದ 2 ದಿವ್ಸ ಪೇಮೆಂಟ್ ಮಾಡ್ತೀವಿ.
ಹ್ಮ್ ಸರಿ ಸರ್. ವೀಕ್ಷಕರಿಗೆ ಹಾಗೂ ಕಬ್ಬು ಬೆಳೆಗಾರರಿಗೆ, ನಾನು ಗುಂಡಪ್ಪ ಕಮತೆ, ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ. ನಾವು Garddi Gammath ಬಾಪುಗೌಡರು 15ನೇ ತಾರೀಕು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಂದೆ ಹಲಗಿ ಕಬ್ಬಿನ ಬಿಲ್ ಬಾಕಿ ವಸೂಲಾತಿಗೆ ಹಲಗಿ ಬಾರಿಸೋ ಮೂಲಕ ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದರು. ಅದಕ್ಕೆ ನಮ್ಮ ಕಬ್ಬು ಬೆಳೆಗಾರರ ಸಂಘದಿಂದ ಮತ್ತು ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದಿಂದ ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸಿದ್ದೀವಿ. ಆದ್ರೆ ಆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯವರ MD ಜೊತೆ ನಾನು ಫೋನ್ಯಾಗ ಮಾತಾಡಿದಾಗ, ನಾವು ಶನಿವಾರದೊಳಗೆ ಯಾವುದೋ ಪರಿಸ್ಥಿತಿ ಒಳಗೆ ಎಲ್ಲ ರೈತರ ಬಿಲ್ ನಾವು ಪೇಡ್ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾವು ಶನಿವಾರ ತನಕ ಅವ್ರ ದಾರಿ ಕಾಯುವ ವಿಚಾರ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಾವು ಬೆಳಗಾವಿ ಜಿಲ್ಲೆ ಅಷ್ಟಲ್ಲ, ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಇಂಡಿವಿಜುವಲ್ ನೋಟಿಸ್ ಕೊಟ್ಟಿದ್ದೀವಿ ಈಗಾಗಲೇ. ಅವರು ಬುಧವಾರದೊಳಗೆ ಎಲ್ಲ ಬಿಲ್ ಅರಿಯರ್ಸ್ ಏನು ಉಳ್ದದ ಕಬ್ಬಿನ ಬಿಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಬುಧವಾರ ತನಕ ದಾರಿ ಕಾದು ಬುಧವಾರ ದಿವಸ DC ಅವ್ರಿಗೂ ಮಾತಾಡಿದ್ದೀವಿ, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಯಾರು ಕಬ್ಬಿನ ಬಾಕಿ ಉಳ್ದಿರ್ತೈತಿ ಅವರಿಗೆ ರಿಕವರಿ ಸರ್ಟಿಫಿಕೇಟ್ ಇಶ್ಯೂ ಮಾಡೋ ಸಲುವಾಗಿ DC ಅವ್ರ ಜೊತೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಅದಕ್ಕೆ ಕಬ್ಬು ಬೆಳೆಗಾರರು ಹಾಗೂ ಕಬ್ಬು ಪೂರೈಕೆದಾರರು ಏನು ಫ್ಯಾಕ್ಟ್ರಿಗಳಿಗೆ ಕಬ್ಬು ಕೊಟ್ಟಿರಿ, ನೀವು ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ DC ಆಫೀಸಿಗೆ 15, 19ನೇ ತಾರೀಕು ಬುಧವಾರ ದಿವಸ ಬಂದ
10, 11 ಗಂಟೆ.
11 ಗಂಟೆಗೆ, ಬುಧವಾರ ದಿವಸ 11 ಗಂಟೆಗೆ, 19 ಜೂನ್ 19ನೇ ತಾರೀಕು ಬುಧವಾರ 11 ಗಂಟೆಗೆ ಬಂದ ಆ DC ಅವ್ರ ಜೊತೆ ಡಿಸ್ಕಷನ್ದೊಳಗೆ ಪಾಲ್ಗೊಳ್ಬೇಕಂತೇಳಿ ನಾ ಎಲ್ಲರಿಗೂ ಕರೆ ಕೊಡ್ತಾಯಿದ್ದೀನಿ.
ಕಳೆದ ಹಂಗಾಮಿನ ಜನವರಿಯಿಂದ ಈಚೆಗೆ ರೈತರ ಬಿಲ್ಲನ್ನು ಕೊಡ್ತಕ್ಕಂಥದ್ರೆ ಇಡೀ ರಾಜ್ಯದ ಅನೇಕ ಸಕ್ಕರೆ ಕಾರ್ಖಾನೆಗಳು, ಪ್ರಮುಖ ಸಕ್ಕರೆ ಕಾರ್ಖಾನೆಗಳು, ಕೋಆಪರೇಟಿವ್ ಮತ್ತು ಖಾಸಗಿ ಸಂಸ್ಥೆಗಳು ರೈತರ ಕೋಟ್ಯಾಂತರ ಬಾಕಿಯನ್ನು ಇವತ್ತು ಕೊಡಲಾರ್ದೆ ಹಂಗೆ ಮುಂದುವರ್ಸಿದಾವ. ಈ ಹಿನ್ನೆಲೆಯಲ್ಲಿ Garddi Gammath ಬಾಪುಗೌಡ ಪಾಟೀಲರು ಇವತ್ತು ನಮ್ಮನ್ನೆಲ್ಲ ಈ ಕಬ್ಬು ಕೊಡ್ತಕ್ಕಂಥ ಎಲ್ಲ ರೈತರನ್ನು ಒಂದು ಎಚ್ಚರಗೊಳಿಸಿದಾರೆ. ಅದರ ಹಿನ್ನೆಲೆಯಲ್ಲಿ ಅವರು ಒಂದು ಕರೆ ಕೊಟ್ಟಿದ್ರು, ಇವತ್ತು ಬರುವಂಥ 15ನೇ ತಾರೀಕು DC office ಮುಂದೆ ಘೇರಾವ್ ಹಾಕೊಂಡು ಅದ್ರ ಜೊತೆಗೆ ತಮಟೆ ಮುಖಾಂತರ ಸಕ್ಕರೆ ಕಾರ್ಖಾನೆ, ಅನೇಕ ಸಕ್ಕರೆ ಒಂದೇ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಏನಿಲ್ಲ ಇಲ್ಲಿ. ಯಾರ ತೇಜೋದಯ ಮಾಡತಕ್ಕಂಥದ್ದು, ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿಗೆ ಪೆಟ್ಟತಕ್ಕಂಥದ್ದು ಹಿನ್ನೆಲೆಯೆಲ್ಲ ರೈತರ ಹಿತ ಕಾಪಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ತಮಟೆ ಮುಖಾಂತರ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಇತ್ತು. ಇವತ್ತು ಅನೇಕ MDಗಳು ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಇವತ್ತು ಚರ್ಚೆ ಮಾಡಿದಾಗ ನಾವು ಅದನ್ನು ಯಾವುದೋ ಸ್ಥಿತಿಯೊಳಗೆ ನಾವು ಅದನ್ನು ಬಿಲ್ಲನ್ನು ಕೊಡಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. 15ನೇ ತಾರೀಕು ಬದಲಾಗಿ ಇವತ್ತು ಸನ್ಮಾನ್ಯ ಶ್ರೀ ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಗುಂಡಪ್ಪ ಕಮತೆ ವಕೀಲರು ಕೂಡ ಅನೇಕರ ಜೊತೆಗೆ ಚರ್ಚೆಯನ್ನು ಮಾಡಿದ್ದಾರೆ. ಅವರು ಕೂಡ ಏನೋ ಒಂದು ಆಲೋಚನೆಗೆ ಬಂದಿದ್ದಾರೆ. ಬರ್ತಕ್ಕಂಥ ಜೂನ್ 19ನೇ ತಾರೀಕು ಬುಧವಾರ 11 ಗಂಟೆಗೆ ಎಲ್ಲ ಸಕ್ಕರೆ ಕಾರ್ಖಾನೆಗಳ ತಮ್ಮ ಬಾಕಿಯನ್ನು ಕೊಡದೆ ಹೋದಾಗ ಅಲ್ಲೇ ತಮಟೆ ಮುಖಾಂತರ DC ಅವರ ಆ ಆಫೀಸ್ ಮುಂದೆ ಧರಣಿ ಕಾರ್ಯಕ್ರಮವನ್ನು ಮಾಡಬೇಕಂತ ಹಮ್ಮಿಕೊಂಡಿದ್ದೀವಿ. ಜಿಲ್ಲೆಯ ಅನೇಕ ಕಬ್ಬು ಬೆಳೆಗಾರ ಪ್ರಮುಖರು ಪಕ್ಷಪಾತ ತಾವೆಲ್ಲ ಮರೆತು ಇವತ್ತು ತಮ್ಮ ತಮ್ಮ ಸಕ್ಕರೆ ಕಾರ್ಖಾನೆಗಳು ತಮ್ಮ ಆಗ್ತಕ್ಕಂಥ ಏನು ತೊಂದರೆ ಅದ, ಬಿತ್ತನೆ ಸಂದರ್ಭದೊಳಗೆ ಏನು ತೊಂದರೆ ಆಗ್ಯದ, ಮಾರ್ಚ್ ಸಂದರ್ಭದೊಳಗೆ ನಿಮಗೇನು ಹೊಸದು ಹಳಿದು ಮಾಡ್ತೀರಿ ತಾವೆಲ್ಲ, ಅದು ಕೂಡ ಏನು ನಿಮ್ಗೆ ತೊಂದರೆ ಆಗ್ಯದ ಅಂತ ತಮಗೆಲ್ಲ ಅದ. ಇವತ್ತು ಇವೆಲ್ಲರೂ ಕೂಡ್ಕೊಂಡು ಹೆಚ್ಚಿನ ಸಂಖ್ಯೆದೊಳಗೆ ತಾವು ಬೆಳಗಾವಿಗೆ ಜಿಲ್ಲಾ ಅಧಿಕಾರಿಗಳು ಅಲ್ಲಿ ಬಂದು ತಮ್ಮ ಪ್ರತಿಭಟನೆ ಒಳಗೆ ಭಾಗವಹಿಸಬೇಕು ಮತ್ತು ತಮ್ಮ ರೊಟ್ಟಿಗೆ ಬುತ್ತಿ ಕಟ್ಕೊಂಡು ಬರ್ತಕ್ಕಂಥದ್ದು ಏನು ಇದ್ರೊಳಗೆ ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ಇವತ್ತು ಅನೇಕ ಹಸಿರು ಸೇನೆ ಇರ್ಬೋದು, ಅನೇಕ ಪ್ರಮುಖ ಮೊನ್ನೆ ಕುರುಬರು ಶಾಂತಕುಮಾರ್ ಅವರು ಕೂಡ ಈ ಬಗ್ಗೆ ತಮ್ಮನ್ನೆಲ್ಲ ರಾಜ್ಯದ ಜನತೆಯನ್ನು ಎಚ್ಚರ ಮಾಡಿದ್ದಾರೆ, ಸರ್ಕಾರವನ್ನು ಕೂಡ ಅವರು ಎಚ್ಚರ ಮಾಡಿದ್ದಾರೆ. ಕೊಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅದೇ ರೀತಿ ತಾವೆಲ್ಲ ಹೋರಾಟಕ್ಕೆ ಸಜ್ಜಾಗಬೇಕು. ತಾವೆಲ್ಲ ದಯಮಾಡಿ ತಾವು ವಿನಂತಿ ಮಾಡ್ಕೋತೀನಿ, ತಾವು ಬುಧವಾರ 19ನೇ ತಾರೀಕು ಬೆಳಗಾವಿಗೆ ಬರಬೇಕಾಗಿ ವಿನಂತಿ.
ಆದರೆ ಒಟ್ಟಾರೆ ನಾವು ಸಕ್ರೆ ಕಮಿಷನರ್ ಜೊತೆ ಮಾತಾಡಿದಾಗ ಭಾಳಷ್ಟು ಸಕ್ರೆ ಫ್ಯಾಕ್ಟ್ರಿ ಅವರ ಬಿಲ್ಗಳು ಹಾಕಿಬಿಟ್ಟಿದ್ದಾರೆ, ಇನ್ನೊಂದು ತೊಡೆ ಉಳಿದಾವ. ಅದಕ್ಕೆ ನಾವು 19ನೇ ತಾರೀಕು ಬುಧವಾರ ದಿವಸ DC ಅವ್ರ ಜೊತೆನೂ ಮಾತಾಡಿದಾಗ 19ನೇ ತಾರೀಕಿಗೆ ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರ ಟೈಮ್ ತೊಗೊಂಡೆವು. ಅವತ್ತು ಬಾಕಿ ಉಳ್ದಂಥ ಸಕ್ರೆ ಫ್ಯಾಕ್ಟ್ರಿ ಜಿಲ್ಲಾದಾಗಿನ ಎಲ್ಲ ರೈತರ ಬರ್ರಿ, ಒಟ್ಟು ಬಡ್ಡಿ ಹಾಕಿ ಆದರೂ ವಸೂಲು ಮಾಡಿಕೊಳ್ಳೋಣ. ಎಲ್ಲ ರೈತರ ರೈತ ಸಂಘಟನೆಗಳ 19ನೇ ತಾರೀಕು 11 ಗಂಟೆಗೆ ಬೆಳಗಾವಿ ಜಿಲ್ಲಾಧಿಕಾರಿ ಅವ್ರಿಗೆ ಭೇಟಿ ಆಗೋಣ. ಎಲ್ಲ ಕೆಲಸ ಬಿಟ್ಟು ನಮ್ಮ ರೊಕ್ಕ ನಾವು ತೊಗೊಳಕ್ಕೆ ಇಂಥ ಹೋರಾಟಕ್ಕೆ ಇಳಿಬೇಕಾದದ್ದು ಕೆಟ್ಟು ಅನ್ನಿಸ್ತೈತೆ. ದಯಮಾಡಿ 19ನೇ ತಾರೀಕು ಬೆಳಗಾವಿ DC ಅವ್ರಿಗೆ ಭೇಟಿ ಆಗೋಣ ಬರ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.